ಅಕಸ್ಮಾತ್ 5ರಿಂದ 6 ಕರಿಬೇವಿನ ಸೊಪ್ಪಿನ ಎಲೆಗೆ 1 ಗ್ಲಾಸ್ ನೀರು, 1 ಏಲಕ್ಕಿ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಿಬಿಟ್ಟು ರಾತ್ರಿ ಮಲ್ಗೋಕ್ಕಿಂತ ಮುಂಚೆ 1 ಅವರ್ ಅರ್ಲಿ ನೀವೇನಾದರೂ ಇದನ್ನ ಕುಡ್ಬಿಟ್ಟು ಮಲಗ್ತು ಅಂತ ಅಂದ್ರೆ ಬ್ರೈನ್ ರಿಲ್ಯಾಕ್ಸ್ ಆಗುತ್ತೆ, ಆಂಗ್ಸೈಟಿ ಕಡಿಮೆ ಆಗುತ್ತೆ, ಸ್ಟ್ರೆಸ್ಸು ಕೂಡ ಕಡಿಮೆ ಆಗುತ್ತೆ, ನಿದ್ದೆನ ಚೆನ್ನಾಗಿ ಮಾಡ್ತೀರಾ. ಅದೇ ಅಕಸ್ಮಾತ್ ಈ ಎಲೆಗಳನ್ನ ಚೆನ್ನಾಗಿ ಒಣಗಿಸ್ಬಿಟ್ಟು ಪುಡಿ ಮಾಡಿಬಿಟ್ಟು ಬೆಳಿಗ್ಗೆ ಅರ್ಧ ಚಮಚ, ಸಂಜೆ ಅರ್ಧ ಚಮಚ ನೀವೇನಾದ್ರು ತಗೊಳ್ತಾ ಬಂದ್ರೆ ಶುಗರು ಕಂಟ್ರೋಲಿಗೆ ಬರುತ್ತೆ. ಡಯಾಬಿಟಿಕ್ ಪೇಷಂಟ್ಗಳಿಗೆ ವರದಾನ ಇದು ಅಂತ ಹೇಳ್ಬೋದು. 5 ಚಮಚದಷ್ಟು ಇದೇ ಪುಡಿಗೆ ಒಂದಷ್ಟು ಎಳ್ಳೆಣ್ಣೆನ ನೀವು ಮಿಕ್ಸ್ ಮಾಡಿಬಿಟ್ಟು ರಾತ್ರಿ ಇಟ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟು ಕೂದಲಿನ ಬುಡಕ್ಕೆ ಹಚ್ಚೋದ್ರಿಂದ ಡ್ಯಾಂಡ್ರಫ್ ಎಲ್ಲ ಹೋಗುತ್ತೆ, ಕೂದಲು ಕೂಡ ಕಪ್ಪಾಗುತ್ತೆ, ನಿಮ್ಮ ಸ್ಕಾಲ್ಪ್ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಅದೇ ಈ ಒಂದು 5-6 ಎಲೆನ ತುಪ್ಪ ಮತ್ತೆ ಹಿಂಗ್ ಹಾಕ್ಬಿಟ್ಟು ಚೆನ್ನಾಗಿ ಹುರಿದ್ಬಿಟ್ಟು 1 ಗ್ಲಾಸ್ ಮಜ್ಜಿಗೆ ಒಳಗಡೆ ಮಿಕ್ಸ್ ಮಾಡಿಬಿಟ್ಟು ನೀವೇನಾದ್ರೂ ಕುಡಿತು ಅಂತಂದ್ರೆ ನಿಮ್ಮ ಹೊಟ್ಟೆಲಿ ಡೈಜೆಸ್ಟಿವ್ ಪ್ರಾಬ್ಲಮ್ ಇದ್ರೆ ಅಥವಾ IBS ಸಮಸ್ಯೆ ಇತ್ತು ಅಂತಂದ್ರೆ ಅದು ಕೂಡ ಹೋಗುತ್ತೆ. ಅದೇ ಈ ಒಂದು ಫ್ರೆಶ್ ಎಲೆಗಳನ್ನ ತಗೊಂಡು ಚೆನ್ನಾಗಿ ಪೇಸ್ಟ್ ಮಾಡಿಬಿಟ್ಟು ನಿಮ್ಗೇನಾದ್ರೂ ಡರ್ಮಟೈಟಿಸು, ಎಕ್ಸಿಮಾ, ಸೋರಿಯಾಸಿಸು ಅಂತಹ ಚರ್ಮ ಸಮಸ್ಯೆಗಳಿತ್ತು ಅಂತಂದ್ರೆ ಇದನ್ನ ಹಚ್ಚೋದ್ರಿಂದ ನಿಮ್ಗೆ ಎಷ್ಟೊಂದು ಆರಾಮ್ ಅಂತ ಅನ್ಸುತ್ತೆ. ಗೊತ್ತಿಲ್ಲದೆ ಇರೋ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಧನ್ಯವಾದ.